ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಸಾವನ್ನು ಸಹ ಗೆಲ್ಲಬಲ್ಲ ಒಂದು ವಿಶೇಷ ವಿಷಯದ ಬಗ್ಗೆ ಯಮಧರ್ಮರಾಜ ಮತ್ತು ಬಾಲಕನ ಈ ಕಥೆಯನ್ನು ಖಂಡಿತವಾಗಿಯೂ ಕೇಳಬೇಕು. ಈ ಕಥೆಯನ್ನು ಕೇಳುವ ಯಾರೇ ಆಗಲಿ ಅವರ ಕೋಟಿ ಕೋಟಿ ಪಾಪಗಳು ಸುಟ್ಟು ಭಸ್ಮವಾಗುತ್ತವೆ. ಈ ಕಥೆಯು ಸತ್ಯ, ಧರ್ಮ ಮತ್ತು ಪ್ರೀತಿಯ ಅದ್ಭುತ ಮಹತ್ವವನ್ನು ತೋರಿಸುತ್ತದೆ. ಒಬ್ಬ ಮಗ ಹೇಗಿರಬೇಕು ಎಂದು ಈ ಕಥೆಯಲ್ಲಿ ವಿವರಿಸಲಾಗಿದೆ. ವೀಕ್ಷಕರೇ, ಈಗ ಕಥೆಯನ್ನು ಪ್ರಾರಂಭಿಸೋಣ. ಒಂದು ಚಿಕ್ಕ ಹಳ್ಳಿಯಲ್ಲಿ ಉತ್ತಮ ಎಂಬ ಹುಡುಗನು ತನ್ನ ತಾಯಿಯೊಂದಿಗೆ ವಾಸಿಸುತ್ತಿದ್ದನು. ಅವನ ಜೀವನದ ಆರಂಭದ ದಿನಗಳಲ್ಲಿಯೇ ಅವನು ತುಂಬ ಕಷ್ಟಗಳನ್ನು ಎದುರಿಸಬೇಕಾಯಿತು. ಅವನ ತಂದೆ ಅವನು ಹುಟ್ಟುವಾಗಲೇ ತೀರಿಹೋಗಿದ್ದರು. ಅವನ ತಾಯಿ ಸುಜಾತ ಅವನನ್ನು ಬಹಳ ಕಷ್ಟಪಟ್ಟು ಪ್ರೀತಿಯಿಂದ ಬೆಳೆಸಿದಳು. ಅವಳು ತನ್ನ ಮಗನಿಗೆ ಕೇವಲ ಒಳ್ಳೆಯ ನಡತೆಗಳನ್ನು ಮಾತ್ರ ಕಲಿಸಲಿಲ್ಲ, ಧರ್ಮ, ಸತ್ಯ ಮತ್ತು ಜ್ಞಾನದ ಬೆಲೆಯನ್ನು ಸಹ ತಿಳಿಸಿದಳು. ಅವಳು ಪ್ರತಿದಿನ ಬೆಳಗ್ಗೆ ತುಳಸಿ ಗಿಡಕ್ಕೆ ನೀರು ಹಾಕುತ್ತಿದ್ದಳು, ಭಗವದ್ಗೀತೆಯ ಶ್ಲೋಕಗಳನ್ನು ಓದುತ್ತಿದ್ದಳು ಮತ್ತು ಜೀವನದಲ್ಲಿ ಅತಿದೊಡ್ಡ ಧರ್ಮವೇನೆಂದರೆ ಇತರರಿಗೆ ಸಹಾಯ ಮಾಡುವುದು ಎಂದು ತನ್ನ ಮಗನಿಗೆ ಹೇಳಿಕೊಟ್ಟಳು. ಉತ್ತಮನು ತುಂಬ ಒಳ್ಳೆಯ ಹೃದಯದವನು ಮತ್ತು ಬುದ್ಧಿವಂತನಾಗಿದ್ದನು. ಅವನು ತನ್ನ ತಾಯಿಯನ್ನು ಗೌರವಿಸುತ್ತಿದ್ದನು ಮತ್ತು ಅವಳು ಹೇಳಿದ ಪ್ರತಿಯೊಂದು ಮಾತನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತಿದ್ದನು. ಆದರೆ ಉತ್ತಮನು ಕೇವಲ 8 ವರ್ಷದವನಾಗಿದ್ದಾಗ ಅವನ ತಾಯಿ ಅನಾರೋಗ್ಯಕ್ಕೆ ತುತ್ತಾದಳು. ಅವಳು ಸಾಧ್ಯವಾದಷ್ಟು ಚಿಕಿತ್ಸೆ ಮಾಡಿಸಿದಳು. ಆದರೆ ಅವಳ ಆರೋಗ್ಯ ದಿನದಿಂದ ದಿನಕ್ಕೆ ಹದಗೆಡುತ್ತಾ ಹೋಯಿತು. ಒಂದು ದಿನ ಅವಳು ತನ್ನ ಕೊನೆಯ ಉಸಿರಾಟವನ್ನು ತೆಗೆದುಕೊಳ್ಳುತ್ತಿದ್ದಾಗ ಯಮರಾಜನು ಅಲ್ಲಿಗೆ ಬರುತ್ತಾನೆ. ಆಗ ಯಮಧರ್ಮರಾಜರು ಸುಜಾತಾಗೆ ಹೇಳುತ್ತಾರೆ, ಸುಜಾತ, ನಿನ್ನ ಸಮಯ ಮುಗಿದಿದೆ, ಬಾ ಈಗ ಸ್ವರ್ಗಕ್ಕೆ ಪ್ರಯಾಣಿಸೋಣ ಎಂದು ಯಮಧರ್ಮರಾಜರು ಹೇಳುತ್ತಾರೆ. ಸುಜಾತಾಳ 8 ವರ್ಷದ ಮಗ ಉತ್ತಮನು ಯಮರಾಜನನ್ನು ನೋಡಿದಾಗ ಅವನು ಹೆದರುತ್ತಾನೆ ಮತ್ತು ದುಃಖಿತನಾದನು. ಯಮರಾಜನು ಈಗ ನನ್ನ ತಾಯಿಯ ಪ್ರಾಣವನ್ನು ತೆಗೆದುಕೊಳ್ಳಲು ಬಂದಿದ್ದಾನೆ ಎಂದು ಅವನಿಗೆ ಅರ್ಥವಾಯಿತು. ಅದಕ್ಕಾಗಿಯೇ ಅವನು ಮುಂದೆ ಬಂದು ಯಮರಾಜನ ದಾರಿಯಲ್ಲಿ ನಿಂತನು. ಅವನು ಅಳುತ್ತಾ ಹೇಳಿದನು, ಯಮಧರ್ಮರಾಜ, ನೀವು ನನ್ನ ತಾಯಿಯನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಿ? ಅವಳು ನನ್ನ ಇಡೀ ಜಗತ್ತು. ನಾನು ಅವಳಿಲ್ಲದೆ ಬದುಕಲು ಸಾಧ್ಯವಿಲ್ಲ.
ದಯವಿಟ್ಟು ಅವಳನ್ನು ಕರೆದುಕೊಂಡು ಹೋಗಬೇಡಿ ಎಂದು ಹೇಳುತ್ತಾನೆ. ಆಗ ಯಮಧರ್ಮರಾಜರು ಗಂಭೀರವಾಗಿ ಉತ್ತರಿಸುತ್ತಾರೆ, ಬಾಲಕ, ಈ ಜಗತ್ತು ನಿಯಮಗಳಿಂದ ಬಂಧಿಸಲ್ಪಟ್ಟಿದೆ. ಜನನ ಮತ್ತು ಮರಣ ಅನಿವಾರ್ಯ. ಇದು ಸೃಷ್ಟಿಯ ಸತ್ಯ. ನಿನ್ನ ತಾಯಿ ತನ್ನ ಕರ್ಮವನ್ನು ಪೂರ್ಣಗೊಳಿಸಿದ್ದಾಳೆ. ಈಗ ಅವಳು ನನ್ನೊಂದಿಗೆ ಬರಬೇಕು ಎಂದು ಹೇಳುತ್ತಾರೆ. ಆಗ ಉತ್ತಮನು ಧೈರ್ಯವನ್ನು ತಂದುಕೊಂಡು ಹೇಳಿದನು, ಯಮರಾಜ, ಮರಣವೇ ಸತ್ಯವಾಗಿದ್ದರೆ ದಯವಿಟ್ಟು ನನಗೆ ಈ ಸತ್ಯವನ್ನು ವಿವರಿಸಲು ಅವಕಾಶ ನೀಡಿ. ನಾನು ನಿಮ್ಮನ್ನು ಕೆಲವು ಪ್ರಶ್ನೆಗಳನ್ನು ಕೇಳಲು ಬಯಸುತ್ತಿದ್ದೇನೆ. ನೀವು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಲು ಸಾಧ್ಯವಾದರೆ ನಾನು ನಿಮ್ಮ ಮಾತನ್ನು ಕೇಳುತ್ತೇನೆ ಎಂದು ಹೇಳುತ್ತಾನೆ. ಬಾಲಕ ಉತ್ತಮನು ತನ್ನ ತಾಯಿಯನ್ನು ಬಿಡಲು ಸಿದ್ಧವಿಲ್ಲ ಎಂದು, ಅವಳನ್ನು ತಡೆಯಲು ತನ್ನ ಬುದ್ಧಿಯನ್ನು ಬಳಸುತ್ತಿದ್ದಾನೆ ಎಂದು ಯಮಧರ್ಮರಾಜನಿಗೆ ಅರ್ಥವಾಗುತ್ತದೆ. ಆಗ ಯಮಧರ್ಮರಾಜರು ಹೇಳುತ್ತಾರೆ, ಏ ಬಾಲಕ, ನೀನು ಇಷ್ಟು ಆಳವಾದ ವಿಷಯಗಳನ್ನು ಅರ್ಥ ಮಾಡಿಕೊಂಡಿದ್ದರೆ ಕೇಳು. ನಿನ್ನ ಪ್ರಶ್ನೆಗಳು ಏನೇ ಇರಲಿ, 8 ವರ್ಷದ ಹುಡುಗನಲ್ಲಿ ಇಷ್ಟು ತಿಳುವಳಿಕೆಗಳು ಹೇಗೆ ಇರಲು ಸಾಧ್ಯ ಎಂದು ತಿಳಿಯಲು ನನಗೂ ಕುತೂಹಲವಿದೆ ಎಂದು ಯಮಧರ್ಮರಾಜರು ಹೇಳುತ್ತಾರೆ. ಅದಕ್ಕೆ ಬಾಲಕನು ಹೇಳುತ್ತಾನೆ, ಯಮಧರ್ಮರಾಜ, ನೀವು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಲು ಸಾಧ್ಯವಾಗದಿದ್ದರೆ ದಯವಿಟ್ಟು ನನ್ನ ತಾಯಿಯನ್ನು ಈಗ ನಿಮ್ಮೊಂದಿಗೆ ಕರೆದುಕೊಂಡು ಹೋಗಬೇಡಿ ಎಂದು ಹೇಳುತ್ತಾನೆ. ಆಗ ಯಮಧರ್ಮರಾಜರು ಹೇಳುತ್ತಾರೆ, ಸರಿ ಕೇಳು, ನಿನ್ನ ಪ್ರಶ್ನೆಗಳು ಏನೇ ಇರಲಿ. ಆಗ ಆ ಬಾಲಕನು ಕೇಳುತ್ತಾನೆ, ಯಮಧರ್ಮರಾಜ, ನನ್ನ ಮೊದಲ ಪ್ರಶ್ನೆ ಏನೆಂದರೆ, ಅದು ನಿಲ್ಲದೆ ಚಲಿಸುತ್ತದೆ, ಅದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ ಮತ್ತು ಅದು ಎಲ್ಲರನ್ನೂ ಒಟ್ಟಿಗೆ ಕರೆದೊಯ್ಯುತ್ತದೆ, ಅದು ಏನು ಎಂದು ಬಾಲಕನು ಒಗಟನ್ನು ಕೇಳುತ್ತಾನೆ. ಆಗ ಯಮಧರ್ಮರಾಜನು ಉತ್ತರವನ್ನು ತಿಳಿದಿದ್ದರೂ ಬಾಲಕನ ಜ್ಞಾನವನ್ನು ಪರೀಕ್ಷಿಸಲು ಬಯಸಿದನು. ಆದ್ದರಿಂದ ಅವನು ಮೌನವಾಗಿದ್ದನು ಮತ್ತು ಬಾಲಕನಿಗೆ ಹೇಳುತ್ತಾರೆ, ಹೇ ಬಾಲಕ, ಅದು ಏನು ಎಂದು ನೀನೇ ಹೇಳು ಎಂದು ಹೇಳುತ್ತಾರೆ. ಅದಕ್ಕೆ ಆ ಬಾಲಕನು ಹೇಳುತ್ತಾನೆ, ಯಮಧರ್ಮರಾಜ, ಅದಕ್ಕೆ ಉತ್ತರ ಸಮಯ. ಸಮಯವು ನಿಲ್ಲದೆ ನಿರಂತರವಾಗಿ ಚಲಿಸುವ ಶಕ್ತಿ. ಇದನ್ನು ಯಾವ ರಾಜನೂ ತಡೆಯಲು ಸಾಧ್ಯವಿಲ್ಲ, ಯಾವ ಭಿಕ್ಷಕನೂ ತಡೆಯಲು ಸಾಧ್ಯವಿಲ್ಲ. ಇದು ಯಾರನ್ನೂ ಕಾಯುವುದಿಲ್ಲ, ಯಾರಿಗಾಗಿಯೂ ಹಿಂದೆ ತಿರುಗುವುದಿಲ್ಲ. ಸಮಯ ತನ್ನ ನಿಯಮಗಳ ಪ್ರಕಾರ ಚಲಿಸುತ್ತದೆ ಮತ್ತು ಎಲ್ಲರನ್ನೂ ತನ್ನ ಗತಿಯಲ್ಲಿ ಬಂಧಿಸಿ ಒಟ್ಟಿಗೆ ಕರೆದೊಯ್ಯುತ್ತದೆ.
ಇದನ್ನು ಯಾರೇ ಅರ್ಥ ಮಾಡಿಕೊಂಡರೂ ಅರ್ಥ ಮಾಡಿಕೊಳ್ಳದಿದ್ದರೂ ಸಮಯದ ಅರಿವು ಸದಾ ಚಲಿಸುತ್ತಿರುತ್ತದೆ. ಯಮಧರ್ಮರಾಜ, ಸಮಯವು ರಾಜನನ್ನೂ ಬಿಡುವುದಿಲ್ಲ, ಭಿಕ್ಷುಕನನ್ನೂ ಬಿಡುವುದಿಲ್ಲ. ಇದು ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲರ ಜೀವನವನ್ನು ತನ್ನ ಅರಿವಿನಲ್ಲಿ ತೇಲಿಸುತ್ತದೆ. ಇದನ್ನು ಯಾರೂ ಬಂಧಿಸಲು ಸಾಧ್ಯವಿಲ್ಲ, ಯಾರೂ ತಿರುಗಿಸಲು ಸಾಧ್ಯವಿಲ್ಲ. ಮತ್ತು ಅತ್ಯಂತ ಮುಖ್ಯವಾದ ವಿಷಯವೇನೆಂದರೆ, ಸಮಯವು ನಮಗೆ ಪ್ರತಿ ಕ್ಷಣವೂ ಅಮೂಲ್ಯವಾದುದು ಎಂದು ಕಲಿಸುತ್ತದೆ. ಇದನ್ನು ಯಾರು ಗುರುತಿಸುತ್ತಾರೋ ಅವರು ತಮ್ಮ ಜೀವನವನ್ನು ಧನ್ಯರನ್ನಾಗಿ ಮಾಡಿಕೊಳ್ಳಬಹುದು ಎಂದು ಆ ಬಾಲಕನು ಹೇಳುತ್ತಾನೆ. ಆಗ ಯಮಧರ್ಮರಾಜನು ಬಾಲಕನ ಉತ್ತರದಿಂದ ಬಹಳ ಪ್ರಭಾವಿತನಾದನು ಮತ್ತು ಮುಂದಿನ ಪ್ರಶ್ನೆಯನ್ನು ಕೇಳಲು ಹೇಳಿದನು. ನಂತರ ಬಾಲಕನು ಎರಡನೆಯ ಪ್ರಶ್ನೆಯನ್ನು ಕೇಳಿದನು. ಯಮಧರ್ಮರಾಜ, ಅದು ಸದಾ ಸತ್ಯ, ಆದರೂ ಎಲ್ಲರನ್ನೂ ಎದುರಿಸುತ್ತದೆ, ಅದು ಏನು ಎಂದು ಕೇಳುತ್ತಾನೆ. ಅದಕ್ಕೆ ಯಮಧರ್ಮರಾಜನು ಬಾಲಕನನ್ನೇ ಕೇಳಿದರು. ಬಾಲಕ, ಅದು ಏನು ಎಂದು ನೀನೇ ಹೇಳು ಎಂದು ಹೇಳುತ್ತಾರೆ. ಆಗ ಆ ಬಾಲಕನು ಉತ್ತರಿಸುತ್ತಾನೆ, ಯಮಧರ್ಮರಾಜ, ಅದಕ್ಕೆ ಉತ್ತರ ಸಾವು. ಸಾವು ಸದಾ ಸತ್ಯ. ಇದು ಸೃಷ್ಟಿಯಲ್ಲಿ ಅಳಿಸಲಾಗದ ನಿಯಮ. ಯಾರು ಹುಟ್ಟುತ್ತಾರೋ ಅವರು ಒಂದು ದಿನ ಸಾವನ್ನು ಪಡೆಯುತ್ತಾರೆ. ಅದು ರಾಜನಾಗಿರಲಿ, ಬಡವನಾಗಿರಲಿ, ಜ್ಞಾನಿಯಾಗಿರಲಿ ಅಥವಾ ಸಾಮಾನ್ಯ ವ್ಯಕ್ತಿಯಾಗಿರಲಿ, ಸಾವು ಎಂಬುದು ಎಲ್ಲರಿಗೂ ಅನಿವಾರ್ಯ. ಆದರೆ ಈ ಸತ್ಯವು ತುಂಬ ಕಠಿಣವಾಗಿದೆ. ಅದನ್ನು ಒಪ್ಪಿಕೊಳ್ಳುವ ಧೈರ್ಯವು ಬಹಳ ಕಡಿಮೆ ಜನರಲ್ಲಿರುತ್ತದೆ. ಸಾವಿನ ಬಗ್ಗೆ ಎಲ್ಲರಿಗೂ ತಿಳಿದಿದೆ, ಆದರೂ ಎಲ್ಲರೂ ಅದನ್ನು ಮರೆಯಲು ಬಯಸುತ್ತಾರೆ. ಜೀವನದಲ್ಲಿ ಸುಖ ಮತ್ತು ಸಮೃದ್ಧಿ ಇರುವವರೆಗೂ ಯಾರೂ ಸಾವನ್ನು ನೆನಪಿಸಿಕೊಳ್ಳುವುದಿಲ್ಲ. ಆದರೆ ಸಾವಿನ ನೆರಳು ಹತ್ತಿರ ಬಂದಾಗ ಪ್ರತಿಯೊಬ್ಬ ವ್ಯಕ್ತಿಯೂ ಹೆದರುತ್ತಾನೆ. ಸಾವು ಜೀವನದ ಕೊನೆಯಲ್ಲ, ಆದರೆ ಜೀವನದ ಕರ್ಮಗಳ ಲೆಕ್ಕಾಚಾರ. ಸಾವು ನಮಗೆ ನಮ್ಮ ಕರ್ಮಗಳ ಫಲವನ್ನು ನೀಡುತ್ತದೆ. ಅದಕ್ಕಾಗಿಯೇ ತಮ್ಮ ಕರ್ಮಗಳಲ್ಲಿ ಸತ್ಯ ಮತ್ತು ಧರ್ಮವನ್ನು ಅನುಸರಿಸುವವರು ಸಾವಿಗೆ ಹೆದರುವುದಿಲ್ಲ. ಆದರೆ ತಮ್ಮ ಕರ್ಮಗಳಿಂದ ದಾರಿ ತಪ್ಪಿದವರು ಅದಕ್ಕೆ ಹೆದರುತ್ತಾರೆ. ಮರಣವೆಂಬುದು ಜೀವನದ ಅತಿದೊಡ್ಡ ಸತ್ಯ. ಆದರೆ ಅದನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಸ್ವೀಕರಿಸಲು ಆತ್ಮದ ಬೆಳವಣಿಗೆ ಮತ್ತು ಸತ್ಯದ ತಿಳುವಳಿಕೆ ಅವಶ್ಯಕ. ಸಾವು ಕೇವಲ ಒಂದು ಅಂತ್ಯವಲ್ಲ, ಆದರೆ ಒಂದು ಹೊಸ ಆರಂಭ.
ಅದು ಆತ್ಮವನ್ನು ಅದರ ಮುಂದಿನ ಕರ್ಮಗಳ ಪ್ರಯಾಣಕ್ಕೆ ಕರೆದೊಯ್ಯುತ್ತದೆ ಎಂದು ಹೇಳುತ್ತಾನೆ. ಆಗ ಯಮಧರ್ಮರಾಜನ ಮುಖವು ಇನ್ನಷ್ಟು ಗಂಭೀರವಾಯಿತು. ಯಮಧರ್ಮರಾಜನು ತನ್ನ ಮನಸ್ಸಿನಲ್ಲಿ ಯೋಚಿಸುತ್ತಾನೆ, ಈ ಬಾಲಕನು ತನ್ನ ಸತ್ಯ ಮತ್ತು ಪ್ರೀತಿಯ ಬಲದಿಂದ ಸಾವಿನ ಕಠಿಣ ಸತ್ಯವನ್ನು ಸಹ ಒಪ್ಪಿಕೊಂಡಿದ್ದಾನೆ. ಅಂತಹ ಜ್ಞಾನ ಮತ್ತು ಧೈರ್ಯವನ್ನು ಪರೀಕ್ಷಿಸುವುದು ನನಗೂ ಗೌರವದ ವಿಷಯ ಎಂದು ಮನಸ್ಸಿನಲ್ಲಿ ಯೋಚಿಸುತ್ತಾರೆ. ಆಗ ಬಾಲಕನು ಮೂರನೆಯ ಪ್ರಶ್ನೆಯನ್ನು ಕೇಳುತ್ತಾನೆ. ಯಮಧರ್ಮರಾಜ, ಅದು ಹುಟ್ಟಿನಿಂದ ಪ್ರಾರಂಭವಾಗುತ್ತದೆ, ಆದರೆ ಸಾವಿನ ನಂತರವೂ ಕೊನೆಗೊಳ್ಳುವುದಿಲ್ಲ. ಅದು ಏನು ಎಂದು ಬಾಲಕನು ಕೇಳುತ್ತಾನೆ. ಅದಕ್ಕೆ ಯಮಧರ್ಮರಾಜರು ಮತ್ತೆ ಬಾಲಕನಿಗೆ ಉತ್ತರಿಸಲು ಹೇಳಿದರು. ಬಾಲಕನು ಉತ್ತರಿಸುತ್ತಾ, ಇದು ತಾಯಿ ಮತ್ತು ಮಗನ ಸಂಬಂಧ. ಪ್ರೀತಿಯೇ ಮಗನ ಬದುಕಿಗೆ ಮುಖ್ಯವಾದುದು. ಈ ಸಂಬಂಧ ಕೇವಲ ಹುಟ್ಟು ಮತ್ತು ಸಾವಿಗೆ ಸೀಮಿತವಾಗಿಲ್ಲ, ಇದು ಆತ್ಮದಿಂದ ಬಂದಿದೆ ಎಂದು ಉತ್ತಮನು ಹೇಳುತ್ತಾನೆ. ಯಮಧರ್ಮರಾಜನು ಬಾಲಕನ ಮಾತುಗಳ ಮೇಲೆ ಗಂಭೀರವಾಗಿ ಚಿಂತಿಸಲು ಪ್ರಾರಂಭಿಸಿದರು. ನಂತರ ಅವರು ಮುಂದಿನ ಪ್ರಶ್ನೆಯನ್ನು ಕೇಳಲು ಹೇಳುತ್ತಾರೆ. ಆಗ ಬಾಲಕನು ಕೇಳುತ್ತಾನೆ, ಯಮಧರ್ಮರಾಜ, ಅದು ಕಾಣಿಸುವುದಿಲ್ಲ, ಆದರೂ ಎಲ್ಲರೂ ಅನುಭವಿಸುತ್ತಾರೆ. ಅದು ಇಲ್ಲದೆ ಯಾರೂ ಬದುಕಲು ಸಾಧ್ಯವಿಲ್ಲ. ಅದು ಯಾವುದು ಎಂದು ಕೇಳುತ್ತಾನೆ. ಅದಕ್ಕೆ ಯಮಧರ್ಮರಾಜರು ಹೇಳುತ್ತಾರೆ, ಹೇಳು ಬಾಲಕ, ನಿನ್ನ ಈ ಪ್ರಶ್ನೆಯ ಉತ್ತರವೇನು ಎಂದು ಕೇಳುತ್ತಾರೆ. ಆಗ ಉತ್ತಮನು ಉತ್ತರಿಸುತ್ತಾನೆ, ಯಮಧರ್ಮರಾಜ, ಇದಕ್ಕೆ ಉತ್ತರ ಪ್ರೀತಿ. ಪ್ರೀತಿಯು ಕಾಣಿಸದ ಶಕ್ತಿ, ಆದರೂ ಎಲ್ಲರೂ ಅದನ್ನು ತಮ್ಮೊಳಗೆ ಅನುಭವಿಸುತ್ತಾರೆ. ಇದು ಈ ಸೃಷ್ಟಿಯನ್ನು ಜೀವಂತವಾಗಿರಿಸುವ ಅದೃಶ್ಯ ಶಕ್ತಿ. ಪ್ರೀತಿಯನ್ನು ನೋಡಲು ಸಾಧ್ಯವಿಲ್ಲ, ಮುಟ್ಟಲು ಸಾಧ್ಯವಿಲ್ಲ, ಆದರೆ ಇದು ಪ್ರತಿಯೊಂದು ಜೀವಿಯ ಜೀವನದ ಆಧಾರ. ಇದು ಹುಟ್ಟಿನಿಂದ ಸಾವಿನವರೆಗೂ ಪ್ರತಿಯೊಬ್ಬ ವ್ಯಕ್ತಿಯೊಂದಿಗೆ ಇರುವ ಒಂದು ಅನುಭವ. ತಾಯಿಗೆ ಮಗನ ಮೇಲಿನ ಪ್ರೀತಿ ಇದಕ್ಕೆ ದೊಡ್ಡ ಉದಾಹರಣೆ. ನನ್ನ ತಾಯಿ ನನಗೆ ಈ ಜಗತ್ತಿನಲ್ಲಿ ಜನ್ಮ ನೀಡಿದಳು. ನನ್ನ ತಾಯಿಯ ಪ್ರೀತಿ ನನಗೆ ಕಾಣಿಸುವುದಿಲ್ಲ, ನಾನು ಅದನ್ನು ಮುಟ್ಟಲು ಸಾಧ್ಯವಿಲ್ಲ, ಆದರೆ ನಾನು ಪ್ರತಿ ಕ್ಷಣವೂ ಅದನ್ನು ಅನುಭವಿಸುತ್ತೇನೆ. ಅವರ ಕಣ್ಣುಗಳಲ್ಲಿ, ಅವರ ಸ್ಪರ್ಶದಲ್ಲಿ, ಅವರ ಮಾತುಗಳಲ್ಲಿ ನಾನು ಅವರ ಪ್ರೀತಿಯನ್ನು ಅನುಭವಿಸುತ್ತೇನೆ. ಈ ಜಗತ್ತಿನಿಂದ ಪ್ರೀತಿಯನ್ನು ತೆಗೆದುಹಾಕಿದರೆ ಏನೂ ಉಳಿಯುವುದಿಲ್ಲ. ಪ್ರೀತಿಯೇ ನಮ್ಮನ್ನು ಮನುಷ್ಯರನ್ನಾಗಿ ಮಾಡುತ್ತದೆ, ನಮ್ಮನ್ನು ಒಗ್ಗೂಡಿಸುತ್ತದೆ ಮತ್ತು ಜೀವನದ ನಿಜವಾದ ಅರ್ಥವೇನು ಎಂದು ನಮಗೆ ಕಲಿಸುತ್ತದೆ ಎಂದು ಹೇಳುತ್ತಾನೆ. ಯಮಧರ್ಮರಾಜನು ಮೌನವಾಗಿ ಬಾಲಕನ ಮಾತುಗಳನ್ನು ಕೇಳುತ್ತಿದ್ದನು. ಬಾಲಕನ ಮಾತುಗಳು ಅವನ ಮನಸ್ಸನ್ನು ಮುಟ್ಟಿದವು ಮತ್ತು ಅವನು ಮುಂದಿನ ಒಗಟಿಗೆ ಕಾಯುತ್ತಿದ್ದನು. ನಂತರ ಬಾಲಕನು ಮುಂದಿನ ಪ್ರಶ್ನೆಯನ್ನು ಕೇಳುತ್ತಾನೆ. ಯಮಧರ್ಮರಾಜ, ಒಂದು ಬಾರಿ ಮುರಿದರೆ ಮತ್ತೆ ಮೊದಲಿನಂತೆ ಆಗದಂತಹ ವಿಷಯ ಯಾವುದು ಎಂದು ಕೇಳುತ್ತಾನೆ. ಯಮಧರ್ಮರಾಜರು ಹೇಳುತ್ತಾರೆ, ನೀನೇ ಹೇಳು ಬಾಲಕ, ಅದು ಏನು ಎಂದು ಹೇಳುತ್ತಾರೆ. ಆಗ ಉತ್ತಮನು ಹೇಳುತ್ತಾನೆ, ಇದು ನಂಬಿಕೆ. ನಂಬಿಕೆ ಮುರಿದರೆ ಅದನ್ನು ಮತ್ತೆ ಪಡೆಯುವುದು ಅತ್ಯಂತ ಕಷ್ಟ. ತಾಯಿ ಮತ್ತು ಮಗನ ಸಂಬಂಧದಲ್ಲಿ ನಂಬಿಕೆ ಅತ್ಯಂತ ಮುಖ್ಯವಾದುದು. ತಾಯಿ ತನ್ನ ಮಗನು ತಾನು ನೀಡಿದ ಶಿಕ್ಷಣವನ್ನು ಪಾಲಿಸುತ್ತಾನೆ, ತನ್ನ ಪ್ರೀತಿ ಮತ್ತು ತ್ಯಾಗವನ್ನು ಗೌರವಿಸುತ್ತಿದ್ದಾನೆ ಎಂದು ನಂಬುತ್ತಾಳೆ. ಅದೇ ರೀತಿ ಮಗನು ತನ್ನ ತಾಯಿಯು ತನ್ನ ಪ್ರತಿಯೊಂದು ಸುಖ ದುಃಖದಲ್ಲಿ ಜೊತೆಗಿರುತ್ತಾಳೆ ಎಂದು ನಂಬುತ್ತಾನೆ. ನಂಬಿಕೆ ಕೇವಲ ಸಂಬಂಧಗಳಿಗೆ ಸೀಮಿತವಾಗಿಲ್ಲ, ಇದು ಜೀವನದ ಆಧಾರ. ಮನುಷ್ಯನು ತನ್ನ ದೇವರ ಮೇಲೆ, ತನ್ನ ಧರ್ಮದ ಮೇಲೆ ಅಥವಾ ತನ್ನ ಮೇಲೆ ನಂಬಿಕೆ ಕಳೆದುಕೊಂಡರೆ ಅವನ ಜೀವನವು ಅಂಧಕಾರಮಯವಾಗುತ್ತದೆ. ನಂಬಿಕೆಯೇ ನಮಗೆ ಪ್ರತಿಯೊಂದು ಕಷ್ಟವನ್ನು ಎದುರಿಸಲು ಧೈರ್ಯವನ್ನು ನೀಡುವ ಶಕ್ತಿ ಎಂದು ಹೇಳುತ್ತಾನೆ. ಬಾಲಕನ ಈ ಮಾತುಗಳನ್ನು ಕೇಳಿ ಯಮಧರ್ಮರಾಜನು ಸಂತೋಷ ಪಡುತ್ತಾರೆ. ಈ ಬಾಲಕನು ಕೇವಲ ತನ್ನ ತಾಯಿಯ ಮೇಲಿನ ಪ್ರೀತಿ ಮತ್ತು ಕರ್ತವ್ಯದಿಂದ ಪ್ರೇರಿತನಾಗಿಲ್ಲ, ಆದರೆ ಜೀವನ ಮತ್ತು ಸತ್ಯದ ಮೂಲ ತತ್ವಗಳನ್ನು ಸಹ ಅರ್ಥ ಮಾಡಿಕೊಳ್ಳಲು ಸಮರ್ಥನಾಗಿದ್ದಾನೆ ಎಂದು ಅವನೊಳಗೆ ಈ ವಿಚಾರವು ಇನ್ನಷ್ಟು ದೃಢವಾಯಿತು. ಯಮರಾಜನು ಬಾಲಕನ ಮುಂದಿನ ಒಗಟಿಗೆ ಕಾಯುತ್ತಿದ್ದನು. ನಂತರ ಬಾಲಕನು ಮುಂದಿನ ಪ್ರಶ್ನೆ ಕೇಳುತ್ತಾನೆ.
ತಾನು ಕರಗಿ ಹೋದರೂ ಪರವಾಗಿಲ್ಲ, ಇನ್ನೊಬ್ಬರ ಬೆಳಕಿಗಾಗಿ ಜೀವಿಸುತ್ತದೆ, ಅದು ಏನು ಎಂದು ಕೇಳುತ್ತಾನೆ. ಆಗ ಯಮಧರ್ಮರಾಜರು ಹೇಳುತ್ತಾರೆ, ಬಾಲಕ, ಅದು ಏನು ಎಂದು ನೀನೇ ಹೇಳು ಎಂದು ಹೇಳುತ್ತಾರೆ. ಅದಕ್ಕೆ ಬಾಲಕನು ಹೇಳುತ್ತಾನೆ, ಯಮಧರ್ಮರಾಜ, ಅದಕ್ಕೆ ಉತ್ತರ ತಾಯಿ. ತಾಯಿ ತನ್ನ ಸುಖ ಮತ್ತು ಆಸೆಗಳನ್ನು ತ್ಯಾಗ ಮಾಡುತ್ತಾಳೆ. ಇದರಿಂದ ಅವಳ ಮಗ ಉತ್ತಮ ಜೀವನವನ್ನು ನಡೆಸಬಹುದು ಎಂದು ಆ ಬಾಲಕನು ಹೇಳುತ್ತಾನೆ. ನಂತರ ಬಾಲಕನು ಮುಂದಿನ ಪ್ರಶ್ನೆಯನ್ನು ಕೇಳುತ್ತಾನೆ. ಅದು ಎಲ್ಲರ ಬಳಿಯೂ ಇದೆ, ಆದರೂ ಎಲ್ಲರಿಗೂ ಬೇರೆ ಬೇರೆಯಾಗಿರುತ್ತದೆ, ಅದು ಏನು ಎಂದು ಕೇಳುತ್ತಾನೆ. ಈ ಪ್ರಶ್ನೆಯಿಂದ ಯಮಧರ್ಮರಾಜನು ಗಂಭೀರನಾದನು. ಅವನು ಕುತೂಹಲದಿಂದ ಬಾಲಕನ ಕಡೆಗೆ ನೋಡುತ್ತಾ ಈ ಪ್ರಶ್ನೆಯ ಉತ್ತರವನ್ನು ತಿಳಿಯಲು ಕಾತುರನಾದನು. ಬಾಲಕನು ಉತ್ತರಿಸುತ್ತಾ ಹೇಳಿದನು, ಯಮಧರ್ಮರಾಜ, ಇದು ಕರ್ಮ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕರ್ಮಗಳನ್ನು ತಾನೇ ರೂಪಿಸಿಕೊಳ್ಳುತ್ತಾನೆ ಮತ್ತು ಇದು ಅವನ ಗುರುತು. ಕರ್ಮವು ಪ್ರತಿಯೊಂದು ಜೀವಂತ ಪ್ರಾಣಿಯ ಹತ್ತಿರ ಇರುವ ವಿಷಯ. ಅದು ರಾಜನಾಗಿರಲಿ ಅಥವಾ ಭಿಕ್ಷಕನಾಗಿರಲಿ, ಜ್ಞಾನಿಯಾಗಿರಲಿ ಅಥವಾ ಮೂರ್ಖನಾಗಿರಲಿ, ಎಲ್ಲರೂ ತಮ್ಮ ಕರ್ಮಗಳನ್ನು ತಾವೇ ರೂಪಿಸಿಕೊಳ್ಳುತ್ತಾರೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿಯ ಕರ್ಮಗಳು ಬೇರೆ ಬೇರೆಯಾಗಿರುತ್ತವೆ, ಏಕೆಂದರೆ ಪ್ರತಿಯೊಬ್ಬರೂ ತಮ್ಮ ಆಲೋಚನೆಗಳು, ತಮ್ಮ ಉದ್ದೇಶಗಳು ಮತ್ತು ತಮ್ಮ ಪರಿಸ್ಥಿತಿಗಳ ಪ್ರಕಾರ ಕರ್ಮಗಳನ್ನು ಮಾಡುತ್ತಾರೆ. ಅದಕ್ಕಾಗಿಯೇ ಇಬ್ಬರು ವ್ಯಕ್ತಿಗಳ ಕರ್ಮಗಳು ಒಂದೇ ಆಗಿರುವುದಿಲ್ಲ. ಕರ್ಮವೇ ನಮ್ಮ ಗುರುತನ್ನು ನೀಡುತ್ತದೆ. ಮನುಷ್ಯನನ್ನು ಅವನ ಕರ್ಮಗಳಿಂದಲೇ ನೆನಪಿಸಿಕೊಳ್ಳಲಾಗುತ್ತದೆ. ಅವನ ಕರ್ಮಗಳು ಉತ್ತಮವಾಗಿದ್ದರೆ ಅವನು ಪೂಜ್ಯನಾಗುತ್ತಾನೆ ಮತ್ತು ಅವನ ಕರ್ಮಗಳು ಕೆಟ್ಟದಾಗಿದ್ದರೆ ಅವನು ತಿರಸ್ಕಾರಕ್ಕೆ ಒಳಗಾಗುತ್ತಾನೆ. ಅದಕ್ಕಾಗಿಯೇ ಕರ್ಮವು ಕೇವಲ ನಮ್ಮ ಈಗಿನ ಸಮಯವನ್ನು ಮಾತ್ರವಲ್ಲದೆ ನಮ್ಮ ಭವಿಷ್ಯವನ್ನು ಸಹ ನಿರ್ಧರಿಸುತ್ತದೆ. ಈ ಜಗತ್ತು ಕರ್ಮಗಳಿಂದ ನಡೆಯುತ್ತದೆ. ಯಾರು ಯಾವ ಕರ್ಮವನ್ನು ಮಾಡುತ್ತಾರೋ ಅವರು ಅದೇ ಫಲವನ್ನು ಪಡೆಯುತ್ತಾರೆ. ಇದು ಸೃಷ್ಟಿಯ ನಿಯಮ. ಅದಕ್ಕಾಗಿಯೇ ಕರ್ಮವು ಎಲ್ಲರ ಬಳಿಯೂ ಇದ್ದರೂ ಎಲ್ಲರಿಗೂ ಬೇರೆಯಾಗಿರುತ್ತದೆ ಎಂದು ಬಾಲಕನು ಹೇಳುತ್ತಾನೆ.
ನಂತರ ಬಾಲಕನು ಇನ್ನೊಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಅದು ಕಳೆದು ಹೋದರೆ ಅಳುವಂತೆ ಮಾಡುತ್ತದೆ, ಆದರೆ ಅದನ್ನು ಪಡೆದಾಗ ನಾವು ಅದರ ಮಹತ್ವವನ್ನು ನೀಡುವುದಿಲ್ಲ ಎಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಆಗ ಯಮಧರ್ಮರಾಜರು ಆ ಬಾಲಕನಿಗೆ ಉತ್ತರಿಸಲು ಹೇಳುತ್ತಾರೆ. ಆಗ ಆ ಬಾಲಕನು ಹೇಳುತ್ತಾನೆ, ಯಮಧರ್ಮರಾಜ, ಇದಕ್ಕೆ ಉತ್ತರ ಸಮಯ ಮತ್ತು ತಾಯಿಯ ಸಹವಾಸ. ತಾಯಿ ಹತ್ತಿರವಿದ್ದಾಗ ನಾವು ಅವಳನ್ನು ಗೌರವಿಸುವುದಿಲ್ಲ, ಆದರೆ ಅವಳು ದೂರ ಹೋದಾಗ ನಮಗೆ ಅವಳ ಮಹತ್ವ ಅರ್ಥವಾಗುತ್ತದೆ ಎಂದು ಬಾಲಕನು ಹೇಳುತ್ತಾನೆ. ಯಮಧರ್ಮರಾಜನು ಬಾಲಕನ ಬುದ್ಧಿ ಮತ್ತು ಅವನ ತಾಯಿಯ ಮೇಲಿನ ಪ್ರೀತಿಯನ್ನು ನೋಡಿ ಮೌನವಾಗಿದ್ದನು. ಆಗ ಯಮಧರ್ಮರಾಜರು ಹೇಳುತ್ತಾರೆ, ಬಾಲಕ, ನೀನು ಜೀವನದ ಅಂತಹ ಗೂಢ ರಹಸ್ಯಗಳನ್ನು ಅರ್ಥ ಮಾಡಿಕೊಂಡಿದ್ದೀಯ. ಅವುಗಳನ್ನು ಅರ್ಥ ಮಾಡಿಕೊಳ್ಳಲು ದೊಡ್ಡ ದೊಡ್ಡ ಋಷಿ ಮುನಿಗಳು ಸಹ ಸಮಯ ತೆಗೆದುಕೊಳ್ಳುತ್ತಾರೆ. ಹೇ ಬಾಲಕ, ನೀನು ಅತ್ಯಂತ ಜ್ಞಾನಿ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದು ಸಾಮಾನ್ಯ ಸಂಗತಿಯಲ್ಲ. ಹೇಳು, ಈ ಜ್ಞಾನವನ್ನು ನೀನು ಎಲ್ಲಿಂದ ಪಡೆದೆ? ಆಗ ಆ ಬಾಲಕನು ಉತ್ತರಿಸುತ್ತಾನೆ, ಇದು ನನ್ನ ತಾಯಿಯ ಶಿಕ್ಷಣದ ಫಲ. ಅವರು ನನಗೆ ಸತ್ಯ ಮತ್ತು ಧರ್ಮದ ಮಾರ್ಗವನ್ನು ತೋರಿಸಿದರು. ದಯವಿಟ್ಟು ಅವಳನ್ನು ನನ್ನ ಬಳಿ ಬಿಡಿ. ಅವಳಿಲ್ಲದೆ ನನ್ನ ಜೀವನವು ಅಂಧಕಾರಮಯವಾಗುತ್ತದೆ ಎಂದು ಹೇಳುತ್ತಾನೆ. ಬಾಲಕನ ಮಾತನ್ನು ಕೇಳಿದ ಯಮಧರ್ಮರಾಜನು ಹೇಳುತ್ತಾರೆ, ಬಾಲಕ, ನಿನ್ನ ಜ್ಞಾನ ಮತ್ತು ನಿನ್ನ ತಾಯಿಯ ಮೇಲಿನ ಪ್ರೀತಿ ನನ್ನ ಹೃದಯವನ್ನು ಮುಟ್ಟಿದೆ. ನೀನು ಕೇಳಿದ ಪ್ರತಿಯೊಂದು ಪ್ರಶ್ನೆಯು ಜೀವನದ ಸತ್ಯವನ್ನು ಎತ್ತಿ ತೋರುತ್ತಿದೆ. ನಿನ್ನಂತಹ ಮಗನನ್ನು ಪಡೆದ ನಿನ್ನ ತಾಯಿ ನಿಜವಾಗಿಯೂ ಧನ್ಯಳು ಎಂದು ಹೇಳುತ್ತಾ ಯಮರಾಜರು ಒಂದು ಕ್ಷಣ ಮೌನವಾಗಿದ್ದು ನಂತರ ಹೇಳುತ್ತಾರೆ, ಬಾಲಕ, ಮರಣವು ಜೀವನದ ಅಂತ್ಯವಲ್ಲ, ಅದು ಕೇವಲ ಒಂದು ಪರಿವರ್ತನೆ. ನಿನ್ನ ತಾಯಿ ತನ್ನ ಈ ಜನ್ಮದ ಕರ್ಮವನ್ನು ಪೂರ್ಣಗೊಳಿಸಿದ್ದಾಳೆ. ಆದರೆ ನಿನ್ನ ಪ್ರೀತಿ ಮತ್ತು ನಿನ್ನ ಜ್ಞಾನದಿಂದ ನೀನು ನನ್ನ ಕಣ್ಣು ತೆರೆದಿದ್ದೀಯ. ನಿನ್ನ ತಾಯಿಯ ಮೇಲಿನ ನಿನ್ನ ಅಚಲವಾದ ಪ್ರೀತಿಯನ್ನು ನಾನು ಗೌರವಿಸುತ್ತಿದ್ದೇನೆ.
ಎಂದು ಹೇಳಿ ಯಮರಾಜನು ತನ್ನ ಕೈಯನ್ನು ಮುಂದೆ ಚಾಚಿದನು ಮತ್ತು ಅವನ ಕೈಯಿಂದ ಒಂದು ದಿವ್ಯವಾದ ಬೆಳಕು ಹೊರಹೊಮ್ಮಿತು. ಆ ಬೆಳಕು ಸುಜಾತಾಳ ದೇಹವನ್ನು ಸ್ಪರ್ಶಿಸಿತು ಮತ್ತು ಅವಳು ನಿಧಾನವಾಗಿ ಕಣ್ಣು ತೆರೆದಳು. ಅವಳು ತನ್ನ ಮಗ ಉತ್ತಮನನ್ನು ನೋಡಿದಳು ಮತ್ತು ಅವಳ ಮುಖದಲ್ಲಿ ಸಂತೋಷ ಮೂಡಿತು. ಸುಜಾತ ಎದ್ದು ಕುಳಿತುಕೊಂಡಳು ಮತ್ತು ಉತ್ತಮನನ್ನು ತಬ್ಬಿಕೊಂಡಳು. ಅವಳು ಯಮರಾಜನ ಕಡೆಗೆ ಕೃತಜ್ಞತೆಯಿಂದ ನೋಡುತ್ತಾಳೆ. ಯಮರಾಜನು ಮಂದಹಾಸದಿಂದ ಉತ್ತರಿಸುತ್ತಾನೆ, ಸುಜಾತ, ನಿನ್ನ ಮಗನ ಪ್ರೀತಿ ಮತ್ತು ಜ್ಞಾನವು ಸಾವಿನ ನಿಯಮವನ್ನು ಸಹ ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ನೀನು ಇನ್ನೂ ಕೆಲವು ಕಾಲ ಈ ಜಗತ್ತಿನಲ್ಲಿ ನಿನ್ನ ಮಗನೊಂದಿಗೆ ಜೀವಿಸಬಹುದು ಎಂದು ಹೇಳುತ್ತಾರೆ. ಸುಜಾತ ಮತ್ತು ತನ್ನ ಮಗ ಯಮರಾಜನಿಗೆ ಧನ್ಯವಾದಗಳನ್ನು ಹೇಳಿದರು. ಯಮರಾಜನು ಅಲ್ಲಿಂದ ಮಾಯವಾದನು. ಸುಜಾತ ಮತ್ತು ತನ್ನ ಮಗ ತಮ್ಮ ಚಿಕ್ಕ ಮನೆಯಲ್ಲಿ ಸಂತೋಷದಿಂದ ಬದುಕಲು ಪ್ರಾರಂಭಿಸಿದರು. ಉತ್ತಮನು ತನ್ನ ತಾಯಿಯ ಆರೈಕೆಯನ್ನು ಎಂದಿನಂತೆ ಮಾಡುತ್ತಿದ್ದನು ಮತ್ತು ಅವಳು ಕಲಿಸಿದ ಸತ್ಯ, ಧರ್ಮ ಮತ್ತು ಪ್ರೀತಿಯ ಮಾರ್ಗದಲ್ಲಿ ನಡೆಯುತ್ತಿದ್ದನು. ವೀಕ್ಷಕರೇ, ಈ ಕಥೆಯು ಕೇವಲ ಒಂದು ಕಥೆಯಲ್ಲ, ಇದು ನಮ್ಮೆಲ್ಲರಿಗೂ ಒಂದು ಪ್ರೇರಣೆ. ಉತ್ತಮನು ತನ್ನ ತಾಯಿಯ ಮೇಲಿನ ಪ್ರೀತಿಯಿಂದ ಸಾವನ್ನೇ ಗೆದ್ದನು. ಹಾಗೆಯೇ ನಾವು ನಮ್ಮ ತಾಯಿಯ ಮಾತನ್ನು ಗೌರವಿಸಬೇಕು ಮತ್ತು ಅವರ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಬೇಕು. ತಾಯಿಯ ಪ್ರೀತಿ ಜಗತ್ತಿನಲ್ಲಿ ಅತ್ಯಂತ ಪವಿತ್ರವಾದದ್ದು. ಅವರ ಮಾರ್ಗದರ್ಶನದಲ್ಲಿ ನಡೆದರೆ ನಾವು ಜೀವನದ ಯಾವುದೇ ಕಷ್ಟವನ್ನು ಎದುರಿಸಬಹುದು. ವೀಕ್ಷಕರೇ, ಈ ಕತೆ ನಿಮಗೆ ಹೇಗೆ ಅನಿಸಿತು ಎಂದು ಕಾಮೆಂಟ್ ಮಾಡಿ ಖಂಡಿತ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀರಾಮ್ ಮತ್ತು ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.